ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಪ್ರಪ್ರಥಮವಾಗಿ ನೋಡ್ತಕ್ಕಂಥವ್ರಿಗೆ ಒಂದು ಮನವಿ ಮಾಡ್ಕೊಳ್ತೇನೆ. ಫಸ್ಟು ನೀವು ಈ ವಿಡಿಯೋ ನೋಡುವಾಗ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿರಿ, ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಇದು ತುಂಬ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋವನ್ನು ನಾನು ಕೊಡ್ತಾ ಇದ್ದೀನಿ. ಫೋನ್ ನಂಬರ್ ಭಾಳಷ್ಟು ಜನ ನಿಮಗೆ ಮಿಸ್ಗೈಡ್ ಮಾಡ್ತಿರ್ತಾರೆ. ಫೋನ್ ನಂಬರ್ ಹೀಗಿರಬೇಕು, ಹಾಗಿರಬೇಕು, ಹೀಗಿರ್ಬೇಕಂತ. ನಿಮ್ಮ ಅಕೌಂಟ್ ನಂಬರ್ಗೆ ಮ್ಯಾಚ್ ಆಗೋದು ಬೇಡ. ಅಕೌಂಟ್ ನಂಬರು ನಾವು ಹೇಳ್ದಂಗೆ ಯಾವ ಬ್ಯಾಂಕ್ನವರು ಕೊಡಲ್ಲ. ನಾವು ಬೇಕಾದಂಗೆ ತಗೊಳ್ತಕ್ಕಂಥದ್ದು ನಮ್ಮ ನೇಮ್ ನಂಬರು. ನೇಮ್ ಕರೆಕ್ಷನ್ ಮಾಡಿಕೊಂಡು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಮಾಡಿಕೊಂಡ್ರೆ 100ಕ್ಕೆ 100% ಫಸ್ಟ್ ಪಾಯಿಂಟು ನಾವು ರೈಟ್ ಮಾಡ್ಕೋಬೇಕು. ಎರಡನೇದು, ನಮ್ಮ ಫೋನ್ ನಂಬರು ನಮ್ಮ ಡೇಟ್ ಆಫ್ ಬರ್ತ್ಗೆ ನಮ್ಮ ನೇಮ್ ನಂಬರ್ಗೆ ಮ್ಯಾಚ್ ಆಗಿದೆಯೇ ಇಲ್ಲ ಅನ್ನೋದು ನೋಡ್ಕೋಬೇಕು. ಎಕ್ಸಾಂಪಲ್ಲು, 7ನೇ ತಾರೀಕು ಹುಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ. ಯಾರೋ ಒಬ್ಬರು 7ನೇ ತಾರೀಕು ಹುಟ್ಟಿದ್ದಾರೆ, 7, 16, 25ನೇ ತಾರೀಕು ಹುಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಅವರು ಡೇಟ್ ಆಫ್ ಬರ್ತು ಟೋಟಲ್ ಕುಡಿದಾಗ ಡೆಸ್ಟಿನಿ ನಂಬರು ಅಂತಕ್ಕಂಥದ್ದು ಒಂದು ಬರುತ್ತೆ. ಆ ಡೆಸ್ಟಿನಿ ನಂಬರ್ 1 ಇದೆ ಅಂತ ಇಟ್ಕೊಳ್ಳಿ. ಅಲ್ಲಿಗೆ ಏನಾಗುತ್ತೆ ಕಾಂಬಿನೇಷನ್ನು? 7-1 ಕಾಂಬಿನೇಷನ್ ಬರುತ್ತೆ. 7-1 ಕಾಂಬಿನೇಷನ್ ಬಂದಾಗ ಫೋನ್ ನಂಬರ್ ಹೇಗೆ ತಗೋಬೇಕು ನಾನು ಹೇಳ್ತಕ್ಕಂಥದ್ದು ನೋಡಿ. ನೀವು 6ನೇ ತಾರೀಕಲ್ಲಿ ಹುಟ್ಟಿದರೆ 6ನೇ ನಾವು ಸಂಖ್ಯೆಯಲ್ಲೇ ಬರ್ತಕ್ಕಂತಹ ನಂಬರಿಂದ ಸ್ಟಾರ್ಟಿಂಗ್ ತಗೊಂಡ್ರೆ ತುಂಬ ಒಳ್ಳೆಯದು. 7ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 7ನೇ ನಂಬರಿಂದ ಸ್ಟಾರ್ಟ್ ಆಗುವಂತಹ ಫೋನ್ ನಂಬರ್ ತೊಗೊಂಡ್ರೆ ನಿಮಗೆ ಒಳ್ಳೆಯದು. ನಿಮ್ಮ ಡೆಸ್ಟಿನಿ ನಂಬರ್ 1 ಇದ್ದರೆ ಎಂಡಿಂಗು 1 ಬರೋಂಗೆ ನೋಡ್ಕೊಳ್ಳಿ. ಟೋಟಲ್ ನಂಬರು ನಿಮ್ಮ ನೇಮಲ್ಲಿ ಏನು ಬರುತ್ತೆ, ನಿಮ್ಮ ನೇಮ್ ನಂಬರ್ ಎಷ್ಟಿದೆಯೋ ಅಷ್ಟು ಬರೋ ಹಾಗೆ ತಗೊಳ್ಳಿ. ಇದು ಭಾಳ ಭಾಳ ಇಂಪಾರ್ಟೆಂಟ್. ಈಗ 9ನೇ ತಾರೀಕು ಹುಟ್ಟಿದ್ದಾರೆ, 9ನೇ ನಂಬರ್ ಸ್ಟಾರ್ಟಿಂಗ್ ಇರಲಿ. ಎಂಡಿಂಗು ಯಾವುದು ಅನ್ನೋದು ಭಾಳ ಇಂಪಾರ್ಟೆಂಟ್. 9ನೇ ತಾರೀಕಿನವ್ರಿಗೆ ನೀವು 7, 7ರಿಂದ ಎಂಡಾಗವು, 8ರಿಂದ ಎಂಡಾಗವು, 4ರಿಂದ ಎಂಡಾಗವು, ನೀವು ಮೊಬೈಲ್ ನಂಬರ್ ತಗೊಂಡ್ರೆ ನಿಮ್ಮ ಅಕೌಂಟಲ್ಲೇ ದುಡ್ಡೇ ಇರಲ್ಲ. ಹೇಳಿದ್ದೀನಿ ನೋಡಿರಿ, 4ರಿಂದ ಎಂಡಾಗಬಾರ್ದು. 7, 8, 4, 2 ಅಷ್ಟೇ 9ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. 7ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 8ರಿಂದ ಎಂಡಾಗಬಾರ್ದು, 9ರಿಂದ ಎಂಡಾಗಬಾರ್ದು, 4ರಿಂದನೂ ಎಂಡಾಗಬಾರ್ದು. ಇದು ಭಾಳ ಚೆನ್ನಾಗಿ ನೋಡ್ಕೊಳ್ಳಿ, ತುಂಬ ತುಂಬ ಇಂಪಾರ್ಟೆಂಟು. ಮತ್ತು 7ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥ 7ನೇ ತಾರೀಕಿನಿಂದ ಎಂಡಿಂಗ್ ಆದರೂ ಕೂಡ ಟೋಟಲ್ ನಂಬರ್ ಯಾವುದಿರಬೇಕು ಅನ್ನೋದು ಭಾಳ ಗೊತ್ತಿರಬೇಕು ನಿಮಗೆ, ಇಂಪಾರ್ಟೆಂಟ್. ಇನ್ನೊಂದು, 9ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ 9ರ ಪಕ್ಕದಾಗೆ 7 ಇರಬಾರ್ದು, 4 ಇರಬಾರ್ದು, 8 ಇರಬಾರ್ದು, ಇವನ್ನು ಅವಾಯ್ಡ್ ಮಾಡಬೇಕು. ಅರ್ಥ ಆಯ್ತಲ್ಲ? 6 ಇರ್ಬೋದು, 5 ಇರ್ಬೋದು, 3 ಇರ್ಬೋದು, 1 ಇರ್ಬೋದು, ಇಷ್ಟನ್ನು ಸಂಖ್ಯೆಗಳಲ್ಲೇ ತಗೋಬೇಕು. ಮತ್ತು 0 ಅನ್ನು ಹೆಚ್ಚಿನದಾಗಿ ಅವಾಯ್ಡ್ ಮಾಡಿ ಫೋನ್ ನಂಬರ್ಗಳಲ್ಲಿ. ಜೀರೋಸು ಇರಲೇಬಾರ್ದು. ಜೀರೋಸು 7ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 1 ಅಥವಾ 2, ಅಥವಾ 2 ಬೇಡ, ಒಂದಿದ್ರೆ ಸಾಕು.
ಅವಾಯ್ಡ್ ಮಾಡಿ ನೀವು. 7 ಜೀರೋಸ್ ಮಾತ್ರ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಬಲೋ ಕೆಲವರೆಲ್ಲ 0 0 0 ಅಂತ ಬರ್ತಾ ಇರುತ್ತೆ, 3 3 0. ನಾಲ್ಕುಗಳು ಏನು ಫ್ಯಾನ್ಸಿ ನಂಬರ್ ಅಂತ 444, 888, 999 ಅಂತ ತಗೊಳ್ತೀರಾ. ಇದು 100% ವರ್ಕೌಟ್ ಆಗಲ್ಲ. ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಡೇಟ್ ಆಫ್ ಬರ್ತ್ಗೆ ನಿಮ್ಮ ಫೋನ್ ನಂಬರ್ಗಳು ಎಲ್ಲಿಂದ ಸ್ಟಾರ್ಟ್ ಆಗಬೇಕು, ಎಲ್ಲಿಂದ ಎಂಡ್ ಆಗಬೇಕು, ಮತ್ತು ಕೊನೆಯದಾಗ 5 ನಂಬರ್ಗಳು ಯಾವ ಇರಬೇಕು, ಹೇಗಿರಬೇಕು, ಡಬಲ್ ಡಬಲ್ ಯಾರಿಗೆ ಬರಬೇಕು, ಡಬಲ್ ಡಬಲ್ ಯಾರಿಗೆ ಬರಬಾರ್ದು, ಯಾವ ಸಂಖ್ಯೆಗಳು ಬಂದರೆ ಡಬಲ್ ಡಬಲ್ ಚೆನ್ನಾಗಿರುತ್ತೆ, ಇದೆಲ್ಲ ಭಾಳ ಇಂಪಾರ್ಟೆಂಟ್ ಫೋನ್ ನಂಬರ್ಗೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ನೋಡಿ, ಯಾರಿಗೆ ಆಗಿರಲಿ 5 ಮತ್ತು 6 ನಿಮ್ಮನ್ನು ಫೋನ್ ನಂಬರ್ ತಗೊಳ್ಳೋರು ಫಸ್ಟು ಯಾವ ಯಾವ ಸಂಖ್ಯೆಗಳಿರಬೇಕು ಅನ್ನೋದು ನೋಡ್ಕೊಳ್ಳಿ. 5 6 1 ಚೆನ್ನಾಗಿದೆ, 3 ಚೆನ್ನಾಗಿದೆ ಅಂತ ತೊಗೊಬಿಡ್ತೀರ. ತೊಗೊಂಡ್ರೆ ಯಾವ್ಯಾವ ಸಂಖ್ಯೆಗಳಿರಬಾರ್ದು ಅನ್ನೋದು ನಿಮಗೆ ಗೊತ್ತಿರಲ್ಲ. ಫೋನ್ ನಂಬರ್ ಎಲ್ಲರೂ ನಮಗೆ ಫೋನ್ ಮಾಡಿ, ಸರ್ ನಂದು ಫೋನ್ ನಂಬರ್ ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿದೆ ರೀ, 6 ಬರುತ್ತೆ. ಹ್ಞೂ ನಾನು ಸಹ 6 ಅಲ್ಲಿ ಹುಟ್ಟಿದ್ದೀನಿ, 6 ತೊಗೊಂಡಿದ್ದೀನಿ. ಮತ್ತು ಹಣಕಾಸು ಹೇಗಿದೆ ಹಾಕೊಂಡು ಒಂದು ಪೈಸಾನೇ ಇರಲ್ಲ ಸಾಕೊಂಡೆ, ಸಂಬಳ ಬರ್ತಿದ್ದಂಗೆ ಜೀರೋ ಆಗ್ಬಿಡ್ತು ವಾರಕ್ಕೆ. ಎಷ್ಟು ಕಷ್ಟಪಟ್ಟು ದುಡಿದ್ರೂ ಇಷ್ಟನೇ, ಇದುವರೆಗೂ ನಾವು ಒಂದು ಆಸ್ತಿ ಮಾಡಿಲ್ಲ, ಒಂದು ಮನೆ ಮಾಡಿಲ್ಲ, ಸೈಟ್ ಮಾಡಿಲ್ಲ ಅಂತಾರೆ. ಕಾರಣ ಏನಂದರೆ ಆ ನಂಬರ್ಗಳಿರುತ್ತಲ್ಲ, ಆ ಸಂಖ್ಯೆಗಳು ಅವ್ರ ಡೇಟ್ ಆಫ್ ಬರ್ತಿಗೆ ಮ್ಯಾಚ್ ಆಗಿರಲ್ಲ, ಆಪೋಸಿಟ್ ನಂಬರ್ಗಳು ಇರುತ್ತವು. ಇದೆಲ್ಲ ಇಂಪಾರ್ಟೆಂಟನ್ನು ನೋಡ್ಕೋಬೇಕು. ಈ ರೀತಿ ಫೋನ್ ನಂಬರನ್ನು ತಗೊಳ್ಳೋದನ್ನು ನೀವು ಪ್ರಪ್ರಥಮವಾಗಿ ನೀವು ತಿಳ್ಕೊಂಡಿರಬೇಕು. ಯಾವ ಯಾವ ಸಂಖ್ಯೆಗಳನ್ನು ಅವಾಯ್ಡ್ ಮಾಡಬೇಕು ಅನ್ನೋದು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿರ್ರಿ. ಯಾವ ಸಂಖ್ಯೆಯಿಂದ ಪ್ರಾರಂಭ ಆಗಿರಬೇಕು, ಯಾವ ಸಂಖ್ಯೆ ಎಂಡ್ ಆಗಿರಬೇಕು, ನಮ್ಮ ಬರ್ತ್ ನಂಬರ್ ಯಾವುದು, ನಮ್ಮ ಡೆಸ್ಟಿನಿ ನಂಬರ್ ಯಾವುದು. ನಮಗೆ ಮಿಡ್ಲ್ ಡೆಸ್ಟಿನಿ ನಂಬರು ಅಥವಾ ಮಿಡ್ಲು ಲಕ್ಕಿ ನಂಬರ್ ಅನ್ನೋದು ಒಂದು ಬರುತ್ತೆ, ಅದು ಕೂಡ ಆ ಸಂಖ್ಯೆ ಇರಬೇಕು ನಮಗೆ. ಇನ್ನು ಒಂದು ನಮ್ಮ ದಶಾಭುಕ್ತಿಗಳಲ್ಲಿ ನಮಗೆ ಕೆಲವೊಂದು ದಶಾಭುಕ್ತಿ ಕಾಂಬಿನೇಷನ್ ನಂಬರ್ಸ್ ಅಂತ ಬರುತ್ತೆ, ಅವು ಫೋನ್ ನಂಬರ್ಗಳಲ್ಲಿ ಬರಂಗೆ ಮಾಡ್ಕೋಬೇಕು, ತಗೋಬೇಕು. ಆಗ ತಗೊಂಡಾಗೆ ನೀವು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಹಣಕಾಸಿನ ವ್ಯವಹಾರಗಳಲ್ಲಿ ನಿಮಗೆ ದಿನೇ ದಿನೇ ದಿನ ಹಣಕಾಸು ನಿಮ್ಮ ಅಕೌಂಟಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ, ಖರ್ಚು ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ನೀವು ಹೇಗೇಗೋ ತಗೋಬಿಡ್ತಾರೆ, 8 8 7 7 9 9 4 4, ಈಗ 0 0 ತಗೊಂಡ್ರೆ ನಿಮ್ಮ ಅಕೌಂಟಲ್ಲೆಲ್ಲ 0 0 ಆಗ್ತಾ ಇರುತ್ತೆ. ಯಾರಿಗೆ 9 ಇರಬೇಕು, ಯಾರಿಗೆ 7 ಇರಬೇಕು, ಯಾರಿಗೆ 8 ಇರಬೇಕು, ಯಾರಿಗೆ 4 ಇರಬೇಕು ಅನ್ನೋದು ಮೊದಲು ತಿಳ್ಕೊಬೇಕು. ಪುನಃ ಫೋನ್ ನಂಬರನ್ನು ತಗೋಬಿಡ್ತೀರಾ, ಸಿಗುತ್ತೆ, ಸ್ವಲ್ಪ ಕಷ್ಟಪಡಿ ಹೋಗಿ ಕೇಳ್ಕೋಬೇಕು. ಒಂದಷ್ಟು ಹಣ ಕೊಟ್ಟಾದರೂ ತಗೊಳ್ತಾರೆ ಭಾಳಷ್ಟು ಜನ ಫೋನ್ ನಂಬರ್ಗಳನ್ನು. ಫ್ಯಾನ್ಸಿ ನಂಬರ್ಗಳು ಮಾತ್ರ ಸಿಕ್ಕಾಪಟ್ಟೆ 4 4 3 3 ಅವೆಲ್ಲ ಇರಬಾರ್ದು ರೀ. 2 2 ಯಾರಿಗೆ 4 4 ಇರಬೇಕು, ಯಾರಿಗೆ 3 3, ಯಾರಿಗೆ 2 2 ಇರಬೇಕು ಅನ್ನೋದು ತಿಳ್ಕೊಬೇಕು ನೀವು. ಎಲ್ಲ ಸಂಖ್ಯೆಯರು 1ರಿಂದ 9ನೇ ದಿನಾಂಕದವರೆಗೂ ಎಲ್ಲರಿಗೂ ಆಗಿ ಬರಲ್ಲ, ಕೆಲವರು ಮಾತ್ರ ಹಾಗೆ ಬರುತ್ತೆ. ಅವ್ರು ಯಾರು ಯಾವ ಡೇಟಲ್ಲಿ ಹುಟ್ಟಿರೋರು ಅನ್ನೋದು ನೀವು ತಿಳ್ಕೊಬೇಕು. ಫಸ್ಟ್ ವಿಚಾರ ತಿಳ್ಕೊಂಡು ಫೋನ್ ನಂಬರನ್ನು ತಗೊಳ್ಳೋದನ್ನು ಪ್ರಾರಂಭಿಸಿ ನೀವು. ಆವಾಗ ನಿಮ್ಮ ಅಕೌಂಟಲ್ಲಿ ಹಣಕಾಸು ಇರುತ್ತೆ, ನೀವು ಚೆನ್ನಾಗಿರ್ತೀರ, ನೆಮ್ಮದಿಯಾಗಿರ್ತೀರ. ಹಾಗಾಗಿ ವೀಕ್ಷಕರೇ, ಫೋನ್ ನಂಬರ್ ಹೇಗೆ ತಗೋಬೇಕು, ಯಾವ ನಂಬರ್ ಸ್ಟಾರ್ಟಿಂಗ್, ಯಾವ ನಂಬರ್ ಎಂಡಿಂಗ್, ಟೋಟಲ್ ನಂಬರ್ ಎಷ್ಟು, ಜೊತೆಗೆ ನಿಮ್ಮ ನೇಮ್ ನಂಬರು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಿಮ್ಮ ನೇಮ್ ನಂಬರು ಫೋನ್ ನಂಬರಲ್ಲಿ ಹೇಗೆ ಅಳವಡಿಸ್ಕೋಬೇಕು ಅನ್ನೋದು ತಿಳ್ಕೊಂಡ್ರೆ ನಿಮ್ಗೆ 100% ತುಂಬ ಲಕ್ಕಿಯಾಗಿರ್ತೀರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.